ಜೋಯಿಡಾ ತಹಶೀಲ್ದಾರ್ ಕಾರ್ಯಾಲಯದ ಮುಂಭಾಗದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ಮುಷ್ಕರ. ಮೂಲಭೂತ ಸೌಲಭ್ಯ ಒಳಗೊಂಡಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರಾಜ್ಯ ಗ್ರಾಮ ಆಡಳಿತ ಸಂಘದ ನಿರ್ಣಯದಂತೆ ಜೋಯಿಡಾ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ಜೋಯಿಡಾ ತಹಶೀಲ್ದಾರ್ ಕಾರ್ಯಾಲಯದ ಮುಂಭಾಗದಲ್ಲಿ ಮುಷ್ಕರವನ್ನು ಕೈಗೊಂಡಿದ್ದಾರೆ. ಇಲಾಖೆಯಿಂದ ಅಭಿವೃದ್ಧಿಪಡಿಸಿರುವ ಮೊಬೈಲ್ ವೆಬ್ ತಂತ್ರಾಂಶಗಳ ಮೂಲಕ ಕರ್ತವ್ಯ ನಿರ್ವಹಿಸಲು ಒತ್ತಡವನ್ನು ಹೇರಲಾಗುತ್ತಿದೆ. ಈ ತಂತ್ರಾಂಶಗಳ ನಿರ್ವಹಣೆಗೆ ಅವಶ್ಯಕವಾಗಿರುವ ಮೊಬೈಲ್, ಲ್ಯಾಪ್ಟಾಪ್, ಅದಕ್ಕೆ ಅವಶ್ಯವಿರುವ ಇಂಟರ್ನೆಟ್ ಹಾಗೂ ಸ್ಕ್ಯಾನರ್ಗಳನ್ನು ಒದಗಿಸದೆ ಕರ್ತವ್ಯ ನಿರ್ವಹಿಸುವಂತೆ ಒತ್ತಡ ಹೇರುತ್ತಿರುವುದರಿಂದ ಗ್ರಾಮ ಆಡಳಿತ ಅಧಿಕಾರಿಗಳು ಮಾನಸಿಕವಾಗಿ ಹಿಂಸೆಯನ್ನು ಅನುಭವಿಸುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಕೂಡಲೇ ಆಧುನಿಕ ತಂತ್ರಾಂಶಕ್ಕೆ ಸಂಬಂಧಿಸಿದಂತೆ ಅವಶ್ಯ ಸೌಲಭ್ಯಗಳನ್ನು ಕಲ್ಪಿಸಬೇಕು. ಪದೋನ್ನತಿ, ವರ್ಗಾವಣೆ, ನೌಕರರ ಅಮಾನತು ಸೇರಿದಂತೆ ಹಲವಾರು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟಿದ್ದು, ಬೇಡಿಕೆ ಈಡೇರುವವರೆಗೆ ಹೋರಾಟ ಮುಂದುವರಿಯಲಿದೆ ಎಂದು ಮುಷ್ಕರ ನಿರತ ಗ್ರಾಮ ಆಡಳಿತ ಅಧಿಕಾರಿಗಳು ಗುರುವಾರ ಸಂಜೆ ನಾಲ್ಕು ಗಂಟೆಗೆ ಜೋಯಿಡಾದಲ್ಲಿ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಮುಷ್ಕರದಲ್ಲಿ ಜೋಯಿಡಾ ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದ ಸಂತೋಷ್ ಮ್ಯಾಗೇರಿ, ಉಪಾಧ್ಯಕ್ಷರಾದ ರಾಜು ನಾಯ್ಕ್, ಪ್ರಧಾನ ಕಾರ್ಯದರ್ಶಿ ಮೆಹಬೂಬ್ ಹಾಗೂ ತಾಲೂಕಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ಭಾಗವಹಿಸಿದ್ದಾರೆ. ಜೋಯಿಡಾ ತಾಲೂಕು ಸರಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಂತೋಷ್ ಸಾಳುಂಕೆ, ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಯಶವಂತ ನಾಯ್ಕ್, ಕಂದಾಯ ಇಲಾಖೆ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಗ್ರಾಮ ಸಹಾಯಕ ನೌಕರರ ಸಂಘದ ಅಧ್ಯಕ್ಷರಾದ ಲಕ್ಷ್ಮಣ ದೇವಳಿ ಮುಷ್ಕರದ ಸ್ಥಳಕ್ಕೆ ಭೇಟಿ ನೀಡಿ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.
ಬೆಲ್ಟನಲ್ಲಿ ನಾವು ಎಷ್ಟು ಕಷ್ಟದಿಂದ ಒಳ ಒಳಗೆ ರೈತರು ಒಬ್ಬರೊಬ್ಬ ಒಬ್ಬೊಬ್ರು ಸಿಂಗಲ್ ಸಿಂಗಲ್ ಮನೆಗೆ ಹೋಗಿ ಸೌಲಭ್ಯಗಳು ಕೊಡ್ತಾ ಇದ್ದೀವಿ. ಇಂಥ ಯೋಜನೆ ಕೊಡಬೇಕಾದ ಅದು ಮೊಬೈಲ್ ನೆಟ್ವರ್ಕ್ ಇಲ್ಲ ಅಂತ ಅಲ್ಲಿ ಅಲ್ಲಿ ಬ ಅವ್ರ ಬಳಿ ಮಾಡಿ ಅದನ್ನ ತಂದು ಆ ಇಂಟರ್ನೆಟ್ಗೆ ಅಪ್ಲೋಡ್ ಮಾಡೋಕು ಐವತ್ತು ಕಿಲೋಮೀಟರ್ ನೂರು ಕಿಲೋಮೀಟರ್ ಒಳಗಡೆ ಹೋಗಿ ಬರ್ತೀವಿ ನಾವು. ಹೋಗಿ ಬಂದಾಗ ಒಂದು ಆನ್ಲೈನ್ ಇರ್ತದೆ, ಒಂದು ಆಫ್ಲೈನ್ ಇರ್ತದೆ. ನೀವು ನೆಟ್ವರ್ಕ್ ಏರಿಯಾದಾಗ ಅಪ್ಲಿಕೇಶನ್ ಅನ್ನು ಸ್ಟಾರ್ಟ್ ಮಾಡ್ಕೋರಿ, ಜಿ ಪಿ ಎಸ್ ತೋರಿ, ಅಲ್ಲಿ ಹೋಗಿ ಕೆಲಸ ಮಾಡಿ. ಯಾವ ನ್ಯಾಯ ಇದು? ಯಾವ ಯಾವ ಜಿಲ್ಲೆದಲ್ಲಿ ಏನು ಪರಿಸ್ಥಿತಿ ಇದೆ, ಅಲ್ಲಿ ಯಾವ ಆಫ್ಲೈನಲ್ಲಿ ಕೊಡ್ಬೇಕು, ಆನ್ಲೈನಲ್ಲಿ ಕೊಡ್ಬೇಕು ಅನ್ನೋದು ಅದು ಸರ್ಕಾರಕ್ಕೆ ಗೊತ್ತಿಲ್ಲ ಅಂದ್ರೆ ನಮ್ಮ ಅಧಿಕಾರಿಗಳವ್ರ ಮೆಸೇಜ್ ಕೊಡ್ಬೇಕಲ್ಲ. ನಾವು ಸ್ಥಳೀಯ ಮಟ್ಟದ ಸ್ಥಳ ಸ್ಥಳವಾಗಿ ನಾವು ಸಣ್ಣ ಅಧಿಕಾರಿಯಾಗಿ ಕೆಲಸ ಮಾಡ್ತೀನಿ ಅಂದ್ರೆ ಇಲ್ಲಿ ಪ್ರಾಬ್ಲಮನ್ನ, ಇಲ್ಲಿ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡು ಇಂಥವೆಲ್ಲ ಕೇಳಬೇಕಾಗ್ತದೆ. ಆದರೂ ಸಹ ನಾವು ಕೆಲಸ ಮಾಡ್ತೀವಿ. ನಾವು ಕುಂದ್ರಾಕ್ ನೆಲೆ ಇಲ್ಲ, ನಮ್ಮ ನಿಂದ್ರಾಕ್ ನೆಲೆ ಇಲ್ಲ, ಕುರ್ಚಿಗಳಿಲ್ಲ, ಟೇಬಲ್ಗಳಿಲ್ಲ, ಆಫೀಸ್ಗಳೇ ಇಲ್ಲ. ನಮ್ಮ ನಮ್ಮ ಹೆಸರಲ್ಲಿ ಬೇರೆ ಬೇರೆ ಇಲಾಖೆಗೆ ನಾವು ಜಮೀನು ಕೊಟ್ಟಿದ್ದೀವಿ, ನಾವೇ ಮಂಜೂರು ಮಾಡಿಕೊಟ್ಟಿದ್ದೀವಿ, ನಾವೇ ಪ್ರಸ್ತಾವನೆ ಕಳಿಸಿದ್ದೇವೆ. ಇದು ನಮ್ಮ ಕ ಎಲ್ಲ ಸರ್ಕಾರ ನೌಕರಿಗೆ ಗೊತ್ತಿದೆ. ಎಲ್ಲ ಆಫೀಸವ್ರಿಗೆ ನಾವೇ ಜಮೀನು, ಇಲ್ಲಿ ಸರ್ಕಾರ ಕಂದಾಯ ಜಮೀನು, ಸರ್ಕಾರಿ ಪಡ ಜಮೀನುಗಳನ್ನು ನಾವೇ ಮಂಜೂರು ಮಾಡಿಕೊಟ್ಟಿದ್ದೇವೆ. ನಮಗೆ ಕುಂದ್ರಲಕ್ಕೆ ಜಾಗ ಇಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಸರ್ಕಾರ ಜಮೀನು ಈಗಾಗಲೇ ನಮ್ಮ ರಾಜ್ಯ ಸರ್ಕಾರದಿಂದ ಮತ್ತು ಬೇರೆ ಬೇರೆ ಜಿಲ್ಲಾಧಿಕಾರಿಗಳು ನಮ್ಮ ನಮ್ಮ ಹೆಸರಿಗೆ ಒಂದೊಂದು ಜಾಗವನ್ನು ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಕೊಟ್ಟು ನಾವು ಇಟ್ಕೊಂಡಿದ್ದೀವಿ. ಆದರೆ ಸುಸಜ್ಜಿತವಾದ ಕಟ್ಟಡ, ವ್ಯವಸ್ಥಿತವಾದ ಕುರ್ಚಿ, ಟೇಬಲ್, ಸಲಕರಣೆಗಳು, ಕಂಪ್ಯೂಟರ್ಗಳು, ಸ್ಕ್ಯಾನರ್ಗಳು, ಪ್ರಿಂಟರ್ಗಳು ಬರಬೇಕು. ಮುಂದಿನ ದಿನಮಾನದಲ್ಲಿ ಇವನು ಬರಬೇಕಂತ ನಾವು ಬೇಡಿಕೆ ಇದೆ. ಜೊತೆ ಜೊತೆಗೆ ಸರ್ಕಾರ ನಮ್ಮ ಇಲಾಖೆಯ ನೌಕರರು ಇಪ್ಪತ್ತು ವರ್ಷ, ಹದಿನೈದು ವರ್ಷ, ಮೂವತ್ತು ವರ್ಷ ತನಕ ವಿ ಎಗಳಾಗಿ, ಅಂದ್ರೆ ಗ್ರಾಮ ಆಡಳಿತ.
ನಿವೃತ್ತಿ ಆಗ್ತಾ ಇದ್ದೇವೆ. ಇಂಥ ಯೋಜನೆಗಳಲ್ಲಿ ನಮ್ಗೆ ಇಪ್ಪತ್ತು ವರ್ಷ ಗಟ್ಟಲೆ ಅದೇ ಹುದ್ದೆಯಲ್ಲಿ ಮುಂದುವರ್ಸಿದ್ರೆ ಮುಂದಿನ ಮೇ ನಮ್ಗಿಂತಲೂ ಅಥವಾ ನಮ್ಗಿಂತ ಸೀನಿಯರ್ ಬರ್ತಾರೆ, ಚ- ಬೇಗ ಅಪಾಯಿಂಟ್ಮೆಂಟ್ ಆದ ಬಂದಂಥ ಅಧಿಕಾರಿಗಳ ಮುಂದೆ ನಾವು ಕೈ ಕಟ್ಕೊಂಡು ನಿಂದಿರ್ಬೇಕಂತ ಪರಿಸ್ಥಿತಿ ಬರುತ್ತೆ. ಯಾಕಂದ್ರೆ ಇಪ್ಪತ್ತ್ ಮೂವತ್ತು ವರ್ಷಗಟ್ಟಲೆ ನಾವು ಸರ್ವಿಸ್ ಮಾಡಿದಾಗ ಸಹ ಒಂದು ಪ್ರಮೋಷನ್ ಸಿಗ್ತಾ ಇಲ್ಲ ಅಂತ ರಿಟೈರ್ಮೆಂಟ್ ಆಗ್ತಾ ಇದೆ. ಈಗ ಪತಿ ಪತ್ನಿ ಕೇಸ್ದಲ್ಲಿ ನಾವೇ ಕೇಟಿಗೆ ಹೋಗಿ ಆದೇಶ ತಗೊಂಬಂದ್ರು ನಮ್ಗೆ ಬಿಡುಗಡೆ ಮಾಡ್ತಾ ಇದೆ. ಇದು ಯಾವ ನ್ಯಾಯ? ಅಂತರ್ಜಿಲ್ಲಾ ವರ್ಗಾವಣೆ ಅಂತ ಇಡೀ ರಾಜ್ಯದ ಎಲ್ಲ ನೌಕರರು ತೆಗೆದುಬಿಟ್ಟಿದ್ದಾರೆ. ಇದು ಯಾವ ನ್ಯಾಯ? ಹಾಗಾಗಿ ನಮ್ಮ ಬೇಡಿಕೆ ಏನು ನ್ಯಾಯಯುತ ಬೇಡಿಕೆಗಳದಾವ, ದಯವಿಟ್ಟು ಸರ್ಕಾರ ನೌಕರ ಸಂಘದ ರಾಜ್ಯ ಅಧ್ಯಕ್ಷರು ಬ- ನಮ್ಮ ಬಗ್ಗೆ ಒಂದು ಅನುಮೋದನೆ ಒಂದು ಬ- ಸರ್ಕಾರಕ್ಕೆ ಒಂದು ಲ- ಪತ್ರ ಅವರು ಮಾಡಿದ್ದಾರೆ. ಹಾಗಾಗಿ ಈ ದಿನದಲ್ಲಿ ನಾವೆಲ್ಲ ಸರ್ಕಾರಿ ನೌಕರರು, ಆ, ಸರ್ಕಾರಿ ನೌಕರರ ಆ, ನೌಕರರಲ್ಲಿ ನಾವು ಮ- ನೌಕರ ಸಂಘದಲ್ಲಿ ವಿನಂತಿ ಮಾಡಿಕೊಳ್ಳೋದು, ವೃಂದ ಸಂಘದಲ್ಲಿ ಎಲ್ಲ ನೌಕರರ ವೃಂದ ಸಂಘದಲ್ಲಿ ಇವಾಗ ಪ್ರಾಥಮಿಕ ನೌಕರ ಸಂಘದಾಯ್ತು, ಎನ್ ಪಿ ಎಸ್ ನೌಕರ ಸಂಘ ಆಯ್ತು, ಮತ್ತು ಗ್ರಾಮ ಸಹಾಯಕರ ನೌಕರ ಸಂಘ ಆಯ್ತು, ಕಂದಾಯ ಇಲಾಖೆ ನೌಕರ ಸಂಘ ಆಯ್ತು, ಬೇರೆ ಬೇರೆ ಇಲಾಖೆ ನೌಕರ ಸಂಘ ವೃಂದ ಸಂಘಕ್ಕೆ ನಾವು ಅವ್ರಿಗೆ ಮನವಿ ಮಾಡಿದ್ದೇವೆ, ಅವ್ರು ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ನಮ್ಮ ನಮ್ಮ ಕರೆಗೆ ಹೋಗೊಟ್ಟು ಬಂದು ನಮ್ಮ ಮುಷ್ಕರಕ್ಕೆ ನಮ್ಮ ತಾಲೂಕು ನೌಕರ ಸಂಘದ ಅಧ್ಯಕ್ಷರು ಆದಂಥ ಯಶವಂತ್ ಸಾ- ಸಾಳುಂಕೆ ಸರ್ ಬಂದಿದ್ದಾರೆ. ಅವರಿಗೆ ನಾನು ಅಭಿನ ಈ ಬ- ಮುಷ್ಕರ ಪರವಾಗಿ ನಾವೆಲ್ಲರೂ ಅಭಿನಂದನೆ ಸಲ್ಲಿಸ್ತೇವೆ. ಅದೇ ಜೊತೆಗೆ ಅವ್ರ ಪ್ರಧಾನ ಕಾರ್ಯದರ್ಶಿ ಆದಂಥ ಯಶವಂತ್ ಸಾ- ಸರ್ ಬಂದಿದ್ದಾರೆ, ಅವರಿಗೂ ಅಭಿನಂದನೆ ಸಲ್ಲಿಸ್ತೇವೆ. ನಮ್ಮ ರಾಜ್ಯ ಪರಿಷತ್ ಸದಸ್ಯರಾದ ಭಟ್ ಸರ್ ಬಂದಿದ್ದಾರೆ, ಅವರಿಗೂ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಎನ್ ಪಿ ಎಸ್ ನೌಕರ ಸಂಘದ ಅಧ್ಯಕ್ಷರು ಬಂದಿದ್ದಾರೆ, ಅವರಿಗೂ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಇದೇ ರೀತಿಯಲ್ಲಿ ಮುಂದಿನ ದಿನಮಾನ ಈ ಮುಷ್ಕರವನ್ನು ಯಾವ ರೀತಿಗೆ ನಾವು ಸರ್ಕಾರ ಅಥವಾ ನಮ್ಮ ನಿರ್ದ- ಸಂಘದ ನಿರ್ದೇಶನ ಮುಂದುವರಿತೀವಿ, ಇದೇ ರೀತಿ ನಿಮ್ಮ ಸರ್ಕಾರ ನಮ್ಮ ಮೇಲೆ ಇರಲಿ ಅಂತ ಹೇಳಿ ನಮಗೆ ಮತ್ತೊಂದು ಸಾರಿ ಅವ್ರಿಗೆ ಅಭಿನಂದನೆಗಳು. ಒಂದೇ ಒಂದು.